ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ನೀನಾದಿನ ನಾಳಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ವೈಶು ವಿಕ್ರಮ್ನ ಹತ್ರ ಹೋಗಿ, ಅಣ್ಣ ವಿಶ್ವಣ್ಣ ಒಳ್ಳೆಯವನಲ್ಲ, ಅವನು ತುಂಬಾ ಕೆಟ್ಟವನು, ನನ್ನ ಫ್ರೆಂಡ್ಗೆ ಮೋಸ ಮಾಡಿದ್ದಾನೆ, ಹಾಗಾಗಿ ವಿಶ್ವಣ್ಣಗೂ ನನ್ನ ಫ್ರೆಂಡಿಗೂ ಮದುವೆ ಮಾಡಿಸಿ ಅಣ್ಣ ಅಂತ ಹೇಳಿದಾಗ ವಿಕ್ರಮ್ ಅದಕ್ಕೆ ಒಪ್ಕೊಳ್ತಾನೆ. ಹಾಗಾಗಿ ವಿಕ್ರಮ್ ಅದರ ಸಲುವಾಗಿ ವೈಶು ಹತ್ರ ಮಾತಾಡಬೇಕು ಅಂತ ಹೇಳಿ ವೈಶು ಮನೆಗೆ ಬಂದಾಗ ಶಕುಂತಲೆ ಅವರು ಸಹಿತ ಮನೆಗೆ ಇರ್ತಾರೆ. ಆವಾಗ ವೈಶು ಹೇಳ್ತಾಳೆ, ಅಣ್ಣ ಇವತ್ತು ನಮ್ಮಮ್ಮ ಮನೆಯಲ್ಲೇ ಇದ್ದಾರೆ, ಅಮ್ಮನ ಹತ್ರ ಸ್ಪೆಷಲ್ ಆಗಿ ತಿಂಡಿ ಮಾಡಿಸ್ತೀನಿ ಆಯಿತಾ, ಅದಕ್ಕಿಂತ ಮುಂಚಾಗಿ ನಿಮಗೆ ಅಮ್ಮನ ಪರಿಚಯ ಮಾಡಿಸ್ತೀನಿ ಅಂತ ಹೇಳಿ ಅಮ್ಮನ ಕರೀತಾಳೆ. ಆವಾಗ ವೈಶು ಅಮ್ಮನ ನೋಡಿ ವಿಕ್ರಮ್ ತುಂಬಾ ಶಾಕ್ ಆಗ್ತಾನೆ. ನಂತರ ವಿಕ್ರಮ್ ಅಂದ್ಕೊಳ್ತಾನೆ, ಅಂದರೆ ವೈಶು ನನ್ನ ಸ್ವಂತ ತಂಗಿನ, ವೈಶು ಅಮ್ಮನ ಮಗಳಯ್ಯ, ಅಂದರೆ ನನಗೂ ಸ್ವಂತ ತಂಗಿ ಇದ್ದಾಳೆ ಅಂತ ಹೇಳಿ ವಿಕ್ರಮ್ ಮನಸ್ಸಲ್ಲೇ ತುಂಬ ಖುಷಿ ಪಡ್ತಾನೆ. ಆದರೆ ಅಮ್ಮ ಆಡಿದ ಮಾತುಗಳನ್ನು ನೆನಪು ಮಾಡಿಕೊಂಡು ವಿಕ್ರಮ್ ತುಂಬಾ ಬೇಜಾರು ಮಾಡಿಕೊಂಡು ಅಲ್ಲಿಂದ ನಾನಿವಾಗ ಬರ್ತೀನಿ ಅಂತ ಹೇಳಿ ಹೊರಟು ಬರ್ತಾನೆ. ಆವಾಗ ವೈಶು, ಅಣ್ಣ ಅಣ್ಣ ಯಾಕೆ ಒಂದೇ ಸಮಯ ಹೊರಡ್ತಿದ್ದೀರಾ, ಏನಾಯಿತು, ಯಾಕೆ ಅಣ್ಣ ನಿಂತ್ಕೊಳ್ಳಿ, ನೀರು ಕುಡ್ಕೊಂಡೋಗಿ ಅಂತ ಹೇಳಿದಾಗ ವಿಕ್ರಮ್ ಏನೂ ಮಾತಾಡದೆ ಅಲ್ಲಿಂದ ಹೊರಗಡೆ ಬರ್ತಾನೆ. ಆವಾಗ ವೈಶು ಹೇಳ್ತಾಳೆ, ಅಮ್ಮ ಯಾಕೆ ಅಣ್ಣ ಹಾಗೆ ಹೋದರು, ನಿನ್ನನ್ನು ನೋಡಿ ತುಂಬಾ ಖುಷಿ ಪಡ್ತಾರೆ ಅಂತ ಅಂದ್ಕೊಂಡಿದ್ದೆ, ಆದರೆ ನಿನ್ನನ್ನು ನೋಡಿ ತುಂಬಾ ಶಾಕಿಂದ ಹೊರಗಡೆ ಹೋದ್ರಲ್ಲ ಯಾಕಮ್ಮ ಅಂತ ಹೇಳಿದಾಗ ಶಕುಂತಲೆ ಅವರು ಸಹಿತ ಏನೂ ಮಾತಾಡದೆ ಅಲ್ಲೇ ಸುಮ್ಮನೆ ಕೂತ್ಕೊಂಡು ಬಿಡ್ತಾರೆ. ಆದರೆ ಶಕುಂತಲೆ ಅವರಿಗೆ ಮಾತ್ರ ತನ್ನ ಹೆತ್ತ ಮಗ ವಿಕ್ರಮ್ ಅಂತ ಗೊತ್ತಿರೋದಿಲ್ಲ. ಆದರೆ ತಾನು ಬೈದಿರೋದಕ್ಕೆ ವಿಕ್ರಮ್ ಆ ರೀತಿ ಬೇಜಾರು ಮಾಡಿಕೊಂಡು ಹೋದ ಅಂತ ಹೇಳಿ ಅಂದ್ಕೊಂಡು ಸೈಲೆಂಟಾಗಿ ಕೂತ್ಕೊಂಡು. ನಂತರ ವೈಶು ಹೇಳ್ತಾಳೆ, ಅಮ್ಮ ನೀನೇ ತಾನೇ ನನಗೆ ಹೇಳಿಕೊಟ್ಟಿರೋದು, ಮನೆಗೆ ಶತ್ರುಗಳು ಬಂದರೂ ಸಹಿತ ಅವರನ್ನ ಚೆನ್ನಾಗಿ ಮಾತಾಡಿಸ್ಬೇಕು ಅಂತ, ಆದರೆ ನೀನು ಯಾಕೆ ಮಾತಾಡಿಲ್ಲ, ನೀನು ಮಾತಾಡದೇ ಇರೋದನ್ನು ನೋಡಿ ಅಣ್ಣಂಗೆ ತುಂಬ ಬೇಜಾರಾಗಿ ಇಲ್ಲಿಂದ ಹೊರಟೋಗಿರಬೇಕು, ಇಲ್ಲ ಅಂತ ಹೇಳಿದರೆ ನಮ್ಮ ಅಣ್ಣ ತುಂಬಾ ಒಳ್ಳೆಯವರು, ನನ್ನ ಜೊತೆ ಮಾತಾಡಬೇಕು ಅಂತ ಹೇಳಿ ಇಲ್ಲಿಗೆ ಬಂದಿರೋದು ಅಂತ ಹೇಳಿದ್ರು ಸಹಿತ ಶಕುಂತಲ ಏನೂ ಮಾತಾಡದೆ ಸುಮ್ಮನಾಗ್ತಾಳೆ. ಹೊರಗಡೆ ಬರುವಾಗ ವೈಶು, ವಿಶ್ವ ಹಾಗೆ ಶಕುಂತಲ ಅವರ ಮೂರು ಜನರ ಫೋಟೋ ನೋಡಿ ವಿಕ್ರಮ್ ಅಂದ್ಕೊಳ್ತಾನೆ, ವೈಶು ತನ್ನ ತಂಗಿ ಸರಿ, ಆದರೆ ಈ ವಿಶ್ವ ಯಾರು ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಅಪ್ಪ ಹೇಳಿದ ಮಾತು ನೆನಪಾಗಿ ಶಕುಂತಲ ಬೇರೆ ಮದುವೆಯಾಗಿ ಸಂಸಾರನ ನಡೆಸ್ತಿದ್ದಾರೆ ಅಂತ ಹೇಳಿದ ಮಾತು ನೆನಪಾಗಿ, ಓ ಇದು ಅವರ ಮಗ ಇರಬೇಕು ಅಂತ ಹೇಳಿ ಅಂದ್ಕೊಂಡು ವಿಕ್ರಮ್ ತುಂಬ ಬೇಜಾರಲ್ಲಿ ಅಮ್ಮನ ಮೇಲೆ ಕೋಪ ಮಾಡಿಕೊಂಡು ಸೇಡಿನ ಮನಸ್ತಾಪದಲ್ಲಿ ಹೊರಗಡೆ ಬರ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.